ನಮಸ್ತೆ ವೀಕ್ಷಕರೇ ರಾಜ್ ಫೋರ್ಟ್ ಸಿಟಿ ಯೂಟ್ಯೂಬ್ ಚಾನಲ್ ಗೆ ಸ್ವಾಗತ ವೀಕ್ಷಕರೇ ಈ ಗಾಡಿದು ಡೀಟೇಲ್ಸ್ ಎಲ್ಲ ಮೇಲೆ ನಿಮ್ಗೆ ಏನಾದ್ರು ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು ಟೈಟಲ್ ನಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿ ಅವ್ರದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬಹುದು ಅಲ್ಲಿ ಏನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದ್ರೆ ಗಾಡಿ ಸೇಲ್ ಆದ್ಮೇಲೆ ಸೇಲ್ ಆಗಿದೆ ಅಂತ ಆಗ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಇನ್ನು ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದ್ರು ವಿಡಿಯೋ ನೋಡ್ತಿರುವಂತವರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ರಾಜ್ ಫೋರ್ಟ್ ಸಿಟಿ ಅಂತ ಇದೇ ತರ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬಹುದು ಸೇಲ್ಗಿರೋ ಗಾಡಿದು ಒಂದ್ ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ ನೀವು ನಮಗೆ ವಾಟ್ಸ್ಆಪ್ ಅಲ್ಲಿ ಸೇನ್ ಮಾಡಿದ್ರೆ ಸಾಕು ವೀಕ್ಷಕ್ರೆ ನಿಮ್ಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಬೇಕು ಅಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಈ ನಂಬರ್ ಗೆ ಯಾರು ಕಾಲ್ ಮಾಡಬೇಡಿ ನಾವು ರಿಸೀವ್ ಮಾಡೋದಿಲ್ಲ ಯಾಕಂದ್ರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸ್ಆಪ್ ಸಂಖ್ಯೆ ಅಷ್ಟೇ ನಿಮ್ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸ್ಆಪ್ ಅಲ್ಲಿ ನಂಬರ್ ಫೋಟೋಸ್ ಕಳಿಸಿದ್ರೆ ನಾವೇ ನಿಮ್ಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ಏನಾದರೂ ಹೇಳದ್ರೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಕಾಲ್ ಮಾಡಬೇಡಿ ರಿಸಿವ್ ಮಾಡಿಲ್ಲ ಇಟೇಲ್ಸ್ ನ ಗಾಡಿ ಅವ್ರು ಏನೇನು ಹೇಳಿರಂತ ಹೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಮೇಜ್ ಕಾರು ಮಾಡಿದು ಮಾಡಲು ಸಾವಿರದ ಹದಿನಾಲ್ಕು ಪೆಟ್ರೋಲ್ ಡೀಸೆಲ್ ಸರ್ ಇದು ಇದು ಡೀಸೆಲ್ ಓಕೆ ಮೈಲೇಜ್ ಎಲ್ಲ ಎಷ್ಟು ಕೊಡೋದು ಸರ್ ಗಾಡಿದು

ഗറിജിനി ഇല്ല പൗർഷം പവർ വിൻ്റെ പവർ സ്റ്റേരില്ലേ പവർ വിൻഡോ ബുച്ച് മാത്രം ഫ്രണ്ട് സ്വിച്ച് കരക്ട് ഇത് ഓക്കെ സീറ്റ് കവർ തൊന്നര ഇല്ല ഓക്കെ ഇഞ്ചിൻ്റെ ഏനുസിയാ ಏನಿಲ್ಲ ಬಾಡಿಯಲ್ಲಿ ಎಲ್ಲ ಕ್ಲಿಯರ್ ಉಂಟು ಬಾಡಿನ್ ಸಮಸ್ಯೆ ಇಲ್ಲ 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 ಒಂದು ಹೆಡ್ ಲೈಟ್ ಸ್ವಿಚ್ ಇದ್ದು ಸ್ವಲ್ಪ ಕಂಪ್ಲೇಂಟ್ ಇದೆ ಒಂದು ಪೊಸಿಷನ್ ಲೈಟ್ ಆಗ್ತದೆ ಇನ್ನೊಂದು ಪೊಸಿಷನ್ ಅದು ಹೊರಗಡೆ ಸರಿ ಆಗಲಿಲ್ಲ ಅದು ಕಂಪನಿಯಲ್ಲಿ ತೋರಿಸ್ಬೇಕು ಅದು ಕಂಪನಿಯಲ್ಲಿ ಕ್ಲಿಯರ್ ಆಗ್ತದೆ ಅದು ಇವಾಗ ಒಂದು ಪೊಸಿಷನ್ ಇರುವುದು ಅದು ಸ್ವಿಚ್ಚು ಕಂಪ್ಲೇಂಟ್ ಅದು ಸ್ವಿಚ್ಚು ಕಂಪನಿಯಲ್ಲಿ ಸಿಗೋದು ಓಕೆ ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದೆ ಒರ್ಜಿನಲ್ಲು ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲ ಇದೆ ಓಕೆ ಗಾಡಿ ಮೇಲೆ ಫೈನ್ ಫೈನಾನ್ಸ್ ಗಳು ಥರ ಏನಿಲ್ಲ ಅದು ಏನಿಲ್ಲ ಓಕೆ ಎಲ್ಲಿ ಇರೋ ಸರ್ ಗಾಡಿದು ಇದು ಮಂಗಳೂರು ಡಿಸ್ಟ್ರಿಕ್ ಬಂಟೋಳ ತಾಲ್ಲೂಕು ಮಂಚಿ ಮಂಚಿ ಹೌದು ಓಕೆ ಸರ್ ಏನು ಹೇಳ್ತಾರೆ ಗಾಡಿ ರೇಟು ಗಾಡಿಗೆ ಅವರು ಎರಡು ಎಂಬತ್ತು ಹೇಳ್ತಾರೆ ಹಾಂ ಮತ್ತೆ ಟೈರ್ ಹಾಕಿಸಿಕೊಟ್ರೆ ನಾವ್ ಬೇಕಾದ್ರೆ ಹಾಕಿಸಿಕೊಟ್ರೆ ಹ್ಮ್ ಅದು ಪ್ಲಸ್ ಆಗ್ತದೆ ಇಲ್ಲದಿದ್ರೆ ಎರಡು ಎಂಬತ್ತು ಓಕೆ ಎರಡು ಎಂಬತ್ತೆ ಎರಡು ಕಡಿಮೆ ಆಗುತ್ತಾ ಅದು ಕಡಿಮೆ ಆಗ್ತದೆ ಓಕೆ ಕಾಂಟೆಕ್ಟ್ ನಂಬರ್ ಇದಾಕಿಲ್ಲ ಸರ್ ಕಾಂಟೆಕ್ಟ್ ನಂಬರ್ ಹಾಕಿದ್ದೇನೆ ಸರಿ ಸರ್ ಓಕೆ